ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA Kannada ಭಾಷಿಕದಲ್ಲಿ ವಿಮರ್ಶೆಯಲ್ಲಿ ಕನ್ನಡದಲ್ಲಿ ಬೌದ್ಧರು ಗ್ರಂಥಗಳು ರಚಿಸಿದ್ದರೆ ಎನ್ನುವಂತಹ ವಿಮರ್ಶೆಯ ಬಗ್ಗೆ ನಾವು ತಿಳ್ಕೊಳ್ಳುವ ರಿಕ್ವೆಸ್ಟೆಡ್ ವಿಡಿಯೋ ಆಗಿರುವಂಥದ್ದು. ಪುಟ ಸಂಖ್ಯೆ 117ರಲ್ಲಿದೆ ನೋಡಿ. ಪುಟ ಸಂಖ್ಯೆ 117ಕ್ಕೆ ಬನ್ನಿ. ಇದನ್ನೆಲ್ಲ ಕೂಡ ನಾನು ಪ್ಲೇಲಿಸ್ಟಲ್ಲಿ ಹಾಕಿರ್ತೇನೆ, ನಿಮಗೆ ಸಮಯಾವಕಾಶ ಇದ್ದಾಗ ನೋಡ್ಕೊಳ್ಳಿ ಸ್ನೇಹಿತರೆ. ಕನ್ನಡದಲ್ಲಿ ಬೌದ್ಧರು ಗ್ರಂಥಗಳು ರಚಿಸಿದ್ದರೆ TS ವೆಂಕಣ್ಣಯ್ಯನವರು ಬರೆದಿದ್ದಾರೆ. ಇಲ್ಲಿ ಪ್ರೊಫೆಸರ್ TS ವೆಂಕಣ್ಣಯ್ಯನವರು ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಅವರ ಹೆಸರು ತುಂಬಾ ಮಹತ್ವದ್ದಾಗಿದ್ದು, ಅವರು 19ನೇ ಶತಮಾನದ ಆರಂಭದ ಕಾಲಘಟ್ಟದಲ್ಲಿ ಕನ್ನಡ ನಾಡು ನುಡಿಯ ಚಿಂತನೆ, ಸೃಜನಶೀಲತೆ, ಸಾಹಿತ್ಯದ ದೃಷ್ಟಿ ಅವುಗಳನ್ನೆಲ್ಲ ಕೂಡ ತಿಳಿಸಿಕೊಟ್ಟಿದ್ದಾರೆ. ಈ ಒಂದು ವಿಮರ್ಶೆಯಲ್ಲಿ ಸ್ವಾತಂತ್ರ್ಯ ಪೂರ್ವ ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ಪ್ರೊಫೆಸರ್ TS Venkannaiah ಅವರು ಕನ್ನಡ ಭಾಷೆಯಲ್ಲಿ ಬೌದ್ಧರು ಗ್ರಂಥಗಳು ಬರೆದಿದ್ದರೆ ಎಂಬುದು ಪ್ರಬುದ್ಧ ಕರ್ನಾಟಕ ಪತ್ರಿಕೆಯ ಮೂಲಕ ಪ್ರಕಟವಾಗಿರುವ ಒಂದು ಲೇಖನವಾಗಿರುವಂಥದ್ದು. ಸಾಹಿತ್ಯ ವಿಮರ್ಶಾ ಕ್ಷೇತ್ರದಲ್ಲಿ ಚರ್ಚೆಯ ಗ್ರಾಸಕ್ಕೊಳಗಾಗಿರುವ ಅವರ ವಿಶಿಷ್ಟ ಬರಹಗಳಲ್ಲೊಂದಾಗಿರುವಂಥದ್ದು ಇದು. ಪ್ರಕೃತ ಲೇಖನವು 5ನೇ ಶತಮಾನದಲ್ಲಿ ಸಿಗುವಂತಹ ಕ್ರಿಸ್ತಶಕ 450 ಹಲ್ಮಿಡಿ ಶಾಸನವು ಕನ್ನಡ ಪ್ರಾಚೀನ ಬರವಣಿಗೆಯ ಸಾಹಿತ್ಯ ರೂಪವಾಗಿದ್ದರೂ ಶ್ರೀ ವಿಜಯ ವಿರಚಿತ ಕವಿ ರಾಜಮಾರ್ಗದಲ್ಲಿ ಉಲ್ಲೇಖಿತವಾಗಿರುವ ವಿಮಲೋದಯ, ನಾಗಾರ್ಜುನ, ಜಯಬಂಧು, ದುರ್ವಿನೀತ, ಲೋಕಪಾಲ ಮೊದಲಾದ ಬೌದ್ಧ ಧರ್ಮೀಯ ಹೆಸರಿನ ಕವಿಗಳ ಕೃತಿಗಳು ನಮಗಿಂದು ಸಿಗುವಂಥದ್ದನ್ನು ಕಾಣಬಹುದು. ಕನ್ನಡ ಭಾಷೆಯಲ್ಲಿ ಕಾವ್ಯ ಬರೆದಿರಬಹುದೆಂಬ ಚಿಂತಿಸಲಾಗಿದೆ ಕೂಡ. ಇಲ್ಲಿ ಲೇಖನದ ವಿಶ್ಲೇಷಣೆಯನ್ನು ಸ್ವಲ್ಪ ಮಾಡ್ತಾ ಅದರ ಸಾರಾಂಶವನ್ನು ಮೊದಲಿಗೆ ಸ್ವಲ್ಪ ತಿಳ್ಕೊಳ್ಳುವ ಸ್ನೇಹಿತರೆ. ಸ್ವಾತಂತ್ರ್ಯ ಪೂರ್ವ ಕನ್ನಡ ಸಾಹಿತ್ಯದಲ್ಲಿ ಪ್ರೊಫೆಸರ್ TS Venkannaiah ಅವರ ಹೆಸರು ತುಂಬ ಮಹತ್ವದ್ದಾಗಿದ್ದು, ಅವರು ಉಪನ್ಯಾಸಕರು, ಅನುವಾದಕರು, ಸಂಶೋಧನೆಯನ್ನು ಮಾಡಿದ್ದಾರೆ, ವಿಮರ್ಶೆಯನ್ನು ಮಾಡಿದ್ದಾರೆ. ನಾಡು ನುಡಿಯ ಚಿಂತನೆ, ಸಾಹಿತ್ಯ ಪರಿಚಾರಿಕರಾಗಿ ಸಾಹಿತ್ಯ ಮತ್ತು ಸಾಹಿತ್ಯೇತರ ಕ್ಷೇತ್ರಗಳಲ್ಲಿ ನೀಡಿದ ಕೃಷಿ ತುಂಬ ವಿಶಿಷ್ಟವಾದದ್ದು.
ಪ್ರಕೃತ ಪಠ್ಯವಾಗಿ ಇರುವಂತಹ ಕನ್ನಡದಲ್ಲಿ ಬೌದ್ಧರು ಗ್ರಂಥಗಳೂ ರಚಿಸಿದ್ದರೆ ಎಂಬುದು ಅವರ ಒಂದು ವಿಶಿಷ್ಟ ಲೇಖನಗಳಲ್ಲಿ ಒಂದಾಗಿರುವಂಥದ್ದು. ಅವರು ಪ್ರಾಚೀನ ಕನ್ನಡದ ಸಾಹಿತ್ಯ ಚರಿತೆಯ ಆಂಶಿಕ ಭಾಗವಾಗಿರುವ ತಮ್ಮ ಈ ಲೇಖನದಲ್ಲಿ ಬಹುಶಃ ಬೌದ್ಧರೇ ಕನ್ನಡ ಭಾಷೆಗೆ ಆದಿಕವಿಗಳು ಎಂದು ಪ್ರತಿಪಾದಿಸಿದ್ದಾರೆ. ಅಂದರೆ ಕನ್ನಡ ದೇಶದಲ್ಲಿ ಬೌದ್ಧ ಮತವು ಪ್ರಾಬಲ್ಯಕ್ಕೆ ಬಂದ ಕಾಲದಿಂದ, ಆಗಿನ ಒಂದು ಕಾಲ ಅಂದರೆ ಕ್ರಿಸ್ತ ಶಕ ಅಂತ ಹೇಳ್ಬೋದು, ಕ್ರಿಸ್ತ ಶಕ ಆರಂಭ ಕಾಲದಿಂದಲೂ ಕೂಡ ಕನ್ನಡ ಭಾಷೆಯಲ್ಲಿ ಗ್ರಂಥ ರಚನೆಯಾಗಿದ್ದಿರಬೇಕು. ಈ ಮೊದಲು ವಿಶೇಷವಾಗಿ ಗ್ರಂಥ ರಚನೆಗಾರರು ಮಾರ್ಗದರ್ಶಕರಾದವರು ಬೌದ್ಧರೇ ಆಗಿರಬಹುದು. ಅಂದು ಜನಸಾಮಾನ್ಯರಲ್ಲಿ ಬೌದ್ಧ ಮತವನ್ನು ಹರಡಿ ಜನರನ್ನು ತಮ್ಮ ಮತಕ್ಕೆ ಆಕರ್ಷಣೆಯನ್ನು ಮಾಡಿಕೊಳ್ಳಬೇಕೆಂದು ಬೌದ್ಧ ಲೇಖಕರ ಉದ್ದೇಶವಿದ್ದಿತಾದ್ದರಿಂದ ಆ ಕಾಲದಲ್ಲಿ ವೀರಶೈವ ಮತದ ಪ್ರಾದುರ್ಭಾವ ಕಾಲದಲ್ಲಿ ಆದಂತೆಯೇ ವಿಶೇಷವಾಗಿ ಗ್ರಂಥ ರಚನೆಯಾಗಿರಬಹುದು. ಪ್ರಾಚೀನ ಕಾಲದಲ್ಲಿ ಅದರಲ್ಲಿಯೂ ಕೂಡ ಬೌದ್ಧ ಮತ ಪ್ರಾಬಲ್ಯವು ನಾಶವಾದದಿಂದ ನಿಂದಲೂ ಜೈನರು, ವೈದಿಕ ಮತಾನುಸಾರಿಗಳಾದ ಕವಿಗಳು ಗ್ರಂಥ ರಚನೆ ಮಾಡಿರಬೇಕು. ಇದರಿಂದ ಬೌದ್ಧ ಮತ ನಾಶದೊಂದಿಗೆ ಬೌದ್ಧ ಗ್ರಂಥವೂ ಕೂಡ ನಾಶ ಆಗಿರಬಹುದು. ಹಾಗಾಗಿ ಕವಿರಾಜ ಮಾರ್ಗವು ದೊರಕದೆ ಹೋಗಿದ್ದರೆ ಪ್ರಾಚೀನ ಕಾಲದಲ್ಲಿ ಕನ್ನಡ ಸಾಹಿತ್ಯವು ವಿಸ್ತಾರವಾಗಿಯೂ ಉನ್ನತವಾಗಿಯೂ ಇದ್ದಿತೆಂದು ಊಹಿಸುವುದು ಕೂಡ ಕಷ್ಟ ಆಗ್ತಾ ಇತ್ತು. ಹಾಗಾಗಿ ಕ್ರಮೇಣ 10ನೆಯ ಶತಮಾನದ ಹೊತ್ತಿಗೆ ಕರ್ನಾಟಕದ ಬೌದ್ಧ ಮತ ಕೊನೆಯುಸಿರಿನ ಸ್ಥಿತಿಯಲ್ಲಿದ್ದು ಮುಂದೆ ಸಂತಾನಹೀನವಾಗಿರಬಹುದು. ಅಂದರೆ ಅಲ್ಲಿಂದ ಪುನರುತ್ಥಾನಗೊಂಡ ವೈದಿಕ, ಪ್ರಬಲಗೊಂಡ ಜೈನ ಮತಗಳ ಮತ್ಸರದಿಂದಾಗಿ ಬೌದ್ಧ ಸಾಹಿತ್ಯವು ನಾಶವಾಗಿರಬಹುದೆಂದು ಪ್ರಾಚೀನ ಸಾಹಿತ್ಯ ಹಾಸ ಆಕರಗಳ ಹಿನ್ನೆಲೆಯಲ್ಲಿ ಮಹತ್ವದ ಅಂಶಗಳನ್ನು ಲೇಖನ ದಾಖಲಿಸುತ್ತದೆ. ಇಲ್ಲಿ ಇವರು ಕೊಟ್ಟಿರುವಂತಹ ವಿಚಾರ ವಿಮರ್ಶೆಯನ್ನು ನಾನು ನಿಮಗೆ ತಿಳಿಸ್ಕೊಡುವಂಥದ್ದು. ಇದರಿಂದ ಆಚೆಗಿನಂತಹ ವಿಚಾರ ಅಥವಾ ಇದಕ್ಕಿಂತ ಹೆಚ್ಚಿನ ವಿಚಾರಗಳು ನಾನು ತಿಳ್ಕೊಂಡಿಲ್ಲ. ಅವರು ಕೊಟ್ಟಿರುವಂಥ ವಿಚಾರಗಳನ್ನೇ ನಾನು ನಿಮಗೆ ತಿಳಿಸ್ಕೊಡುವಂಥದ್ದು. ಈ ಯಾವುದೇ ಒಂದು ಪಾಠಗಳಿರ್ಬೋದು, ಆ ಒಂದು ಪಾಠಗಳ ವಿವರಣೆಯನ್ನು ಕೊಡುವಂಥದ್ದು ಅಥವಾ ಪಾಠದಲ್ಲಿರುವಂಥ ಸಾರಾಂಶವನ್ನು ನಿಮಗೆ ತಿಳಿಸಿಕೊಡುವಂಥದ್ದು. ಅವರು ಯಾವ ವಿಚಾರವನ್ನು ಕೊಟ್ಟಿದ್ದಾರೆ ಆ ವಿಚಾರವನ್ನಷ್ಟೇ ನಿಮಗೆ ನಾನು ತಿಳಿಸ್ಕೊಡುವಂಥದ್ದು. ಇದಕ್ಕಿಂತ ಹೆಚ್ಚಿನ ವಿಚಾರಗಳು ಅಥವಾ ಇದರಲ್ಲಿ ಕೆಲವೊಂದು ವಿಚಾರಗಳು ತಪ್ಪಾಗಿರಬಹುದು ಅಥವಾ ತಪ್ಪಾಗಿ ಮಾಹಿತಿಗಳನ್ನು ಕೊಟ್ಟಿರಬಹುದು. ಅದೆಲ್ಲ ಕೂಡ ಅವರು ಯಾವ ರೀತಿ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ ಅವನ್ನಷ್ಟೇ ನಾನು ನಿಮಗೆ ತಿಳಿಸ್ಕೊಡುವಂಥದ್ದು. ಏನಾದರೂ ಇದರಲ್ಲಿ ತಪ್ಪುಗಳಿದ್ದರೆ ಅದನ್ನು ತಿದ್ದುಪಡಿ ಮಾಡಿಕೊಂಡು ಓದ್ಕೊಳ್ಳಿ, ಅಥವಾ ಅವರು ಹೇಳಿರುವಂಥ ವಿಚಾರಗಳು ನಿಮಗೆ ತಪ್ಪು ಅಂತ ಅನಿಸಿದರೆ ಅದನ್ನು ಬಿಟ್ಟು ಬೇರೆ ವಿಚಾರವನ್ನು ತಿಳ್ಕೊಳ್ಳಿ. ಈ ಹೇಳಿರುವಂಥ ವಿಚಾರಗಳು ನಿಮಗೆ ಸರಿ ಇಲ್ಲ ಅಂತ ಅನಿಸಿದರೆ ಅಥವಾ ಅವರು ಪುಸ್ತಕದಲ್ಲಿ ಕೊಟ್ಟಿರುವಂಥ ವಿಚಾರಗಳು ತಪ್ಪಾಗಿದೆ ಅಂತ ಅನಿಸಿದರೆ ಸರಿಯಾಗಿರುವಂಥದ್ದನ್ನು ತಿಳ್ಕೊಂಡು ಓದ್ಕೊಳ್ಳಿ ಸ್ನೇಹಿತರೆ.
ಲೇಖನದ ಈ ಒಂದು ವಿಮರ್ಶೆಯಲ್ಲಿರುವಂತಹ ಕೆಲವೊಂದು ಭಾಗಗಳು. ಕನ್ನಡ ಸಾಹಿತ್ಯವೆಂಬ ನದಿಯು ಅನೇಕ ಶತಮಾನಗಳಿಂದ ಅವಿಚ್ಛಿನ್ನವಾಗಿ ಹರಿದು ಬರುತ್ತಿರುವಂಥದ್ದು. ಈ ನದಿಯ ಮೂಲವನ್ನು, ಅಲ್ಲಿಂದ ಅದು ಪ್ರವಹಿಸಿ ಬಂದಿರುವ ಮಾರ್ಗವನ್ನು ಅರಿಯಬೇಕೆಂಬ ಉದ್ದೇಶವುಳ್ಳವರು ಕರ್ನಾಟಕ ಕವಿ ಚರಿತೆಯ ಮಾರ್ಗವನ್ನು ಅನುಸರಿಸಿ 9ನೇ ಶತಮಾನದವರೆಗೂ ಕೂಡ ಹೋಗ್ಬೋದು. ಅಲ್ಲಿಂದ ಮುಂದೆ ಹೋಗಲು ದಾರಿಯು ಸುಗಮವಾಗಿಲ್ಲ. ಅದರ ನದಿಯು ಹರಿದು ಬರುವ ದಿಕ್ಕನ್ನು ದೃಷ್ಟಿಯಿಟ್ಟು ನೋಡಿದರೆ ಅದು ಬಹುದೂರದಿಂದ ದೊಡ್ಡ ಪ್ರವಾಹವಾಗಿ ಹರಿದು ಬರುತ್ತಿರುತ್ತದೆ ಎಂದು ಹೇಳುವಂಥದ್ದು. ಅಂದರೆ ಈ ಒಂದು ಸಾಹಿತ್ಯ ವಿಚಾರವನ್ನು ನಾವು ನೋಡಿದರೆ ಬಹಳ ಹಿಂದೆ, ಅನೇಕ ಶತಮಾನಗಳ ಹಿಂದೆ ಹರಿದು ಹರಿದು ಬರ್ತಾ ಇದೆ. ಅಂದರೆ ಅದು ಬರ್ತಾ ಇತ್ತು, ದೊಡ್ಡ ಪ್ರವಾಹದಲ್ಲಿ ಬಂತು, ಅದು ಅದಕ್ಕೆ ಆದ ಅದರದೇ ಆದ ಒಂದು ಮಾರ್ಗದಲ್ಲಿ ಬಂತು ಅಂತ ಹೇಳುವಂಥದ್ದು. ಅದರಿಂದ ಹಿಂದೆ ಹೋದರೆ ಅದರ ದಾರಿ ಅಷ್ಟು ಸುಗಮವಾಗಿಲ್ಲ, ಅಲ್ಲಿ ನಮಗೆ ಏನೂ ಕಾಣ್ತಾ ಇಲ್ಲ. ಅದರ ನಂತರ ದಿನಗಳಲ್ಲಿ ಅದು ನದಿಯಾಗಿ ಹರಿದು ಬಂತು ಅಂತ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಈಗ ದೊರಕಿರುವಂತಹ ಗ್ರಂಥಗಳಲ್ಲಿ ನಮಗೆ ಈ ಸಾಹಿತ್ಯ ಮಾಡ್ತಾಯಿದ್ರು, ಸಾಹಿತ್ಯ ಗ್ರಂಥಗಳನ್ನೆಲ್ಲ ಬರಿತಾ ಇದ್ರು ಅಂತ ಗೊತ್ತಾಗ್ತಾ ಇತ್ತು. ಅದು ಕವಿರಾಜ ಮಾರ್ಗ ಹುಟ್ಟಿದ ನಂತರ ನಮಗೆ ಗೊತ್ತಾಗಿರುವಂಥದ್ದು 9ನೇ ಶತಮಾನದಲ್ಲಿ. ಅದಕ್ಕಿಂತಲೂ ಪೂರ್ವದಲ್ಲಿ ಹುಟ್ಟಿದ ಗ್ರಂಥಗಳು ಯಾವುದಿದೆ ಎನ್ನುವಂಥದ್ದು ನಮಗೆ ದೊರಕಿಲ್ಲವಾದರೂ ಕೂಡ ಆ ಶತಮಾನಕ್ಕೆ ಬಹುಕಾಲ ಹಿಂದಿನಿಂದಲೂ ಕೂಡ ಗ್ರಂಥಗಳೆಲ್ಲ ರಚನೆಯಾಗ್ತಿತ್ತು ಎಂದು ಊಹಿಸಲು ಅವಕಾಶ ಇದೆ. ಪ್ರಾಚೀನ ಸಾಹಿತ್ಯ ವಿಚಾರಗಳನ್ನು ತಿಳಿಯಲು ಸಾಧನವಾಗಿರುವ ಆಧಾರಗಳಲ್ಲಿ ಮುಖ್ಯವಾದುದು ಎರಡು. ಒಂದು, ಆ ಕಾಲದಲ್ಲಿ ಹುಟ್ಟಿದಂತಹ ಶಾಸನಗಳು. ಈ ಸಂಗತಿಗಳು ಬಹುಮಟ್ಟಿಗೆ ಡಾಕ್ಟರ್ ಭಂಡಾರ್ಕರ್ ಅವರ ದಕ್ಷಿಣ ಇಂಡಿಯಾದ ಇತಿಹಾಸ, ಮೇ ರೈಸ್ ಅವರ ಮೈಸೂರು ಗೆಜೆಟಿಯರ್ ಎಂಬ ಗ್ರಂಥಗಳಲ್ಲಿ ಅಡಕವಾಗಿದೆ. ಇನ್ನೊಂದು, ಈಗ ದೊರೆತಿರುವ ಕನ್ನಡ ಗ್ರಂಥಗಳಲ್ಲಿ ಕವಿರಾಜ ಮಾರ್ಗ ಪ್ರಮುಖವಾದುದೆಂದು ಖಚಿತವಾದ ಅಭಿಪ್ರಾಯವಾಗಿದೆ. ಅಂದರೆ ಈಗ ದೊರಕಿರುವ ಗ್ರಂಥಗಳಲ್ಲಿ ಪುರಾತನವಾದ ಕವಿರಾಜ ಮಾರ್ಗವು ಹುಟ್ಟಿದುದು 9ನೇ ಶತಮಾನದಲ್ಲಿ. ಅದಕ್ಕಿಂತಲೂ ಹಿಂದಿನಿಂದಲೂ ಪೂರ್ವದಲ್ಲಿ ಹುಟ್ಟಿದಂತಹ ಗ್ರಂಥಗಳಾವು ಯಾವುದು ಕೂಡ ನಮಗೆ ದೊರೆತಿಲ್ಲ, ಅದರ ಬಗ್ಗೆ ಇಲ್ಲ, ಅದರ ನಮಗೆ ಆ ವಿಚಾರಗಳು ಆಧಾರವಾಗಿ ಸಿಗಲಿಲ್ಲ ಅಂತ ಇಲ್ಲಿ ಕವಿ ನಮಗೆ ತಿಳಿಸ್ತಾ ಇದ್ದಾರೆ. ಈ ಒಂದು ಲೇಖನದ ವಿಶ್ಲೇಷಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ, 20ನೇ ಶತಮಾನದ ಮೊದಲು 3 ದಶಕಗಳು ಆಧುನಿಕ ಕನ್ನಡ ಸಾಹಿತ್ಯೋದಯದ ಕಾಲಘಟ್ಟ ಅಂತ ಹೇಳ್ತಾರೆ. ಭಾಷಾಂತರ, ರೂಪಾಂತರ, ಅನುವಾದ, ಸಂಪಾದನೆ, ನಿಘಂಟು ರಚನೆ, ವ್ಯಾಕರಣ ರಚನೆ, ವಿಮರ್ಶೆ, ಶಾಸನದ ಅಧ್ಯಯನ ಮಾಡುವಂಥದ್ದು, ಸಂಶೋಧನೆ ಮಾಡುವಂಥದ್ದು, ಈ ಎಲ್ಲ ವಿಚಾರಗಳು ಕೂಡ ಅಸ್ತಿತ್ವವನ್ನು ಪಡೆದುಕೊಂಡಿದ್ದವು. ಈ ಹಿನ್ನೆಲೆಯಲ್ಲಿ ಪ್ರೊಫೆಸರ್ TS Venkannaiah ಅವರು ಬರೆದಿರುವಂತಹ ಬರವಣಿಗೆಗಳು ತೀರಾ ಕಡಿಮೆ ಇದ್ದರೂ ಕೂಡ ಅವರು ಉಪನ್ಯಾಸಕರು, ಅನುವಾದ ಮಾಡ್ತಾಯಿದ್ರು, ವಿಮರ್ಶನೆ ಮಾಡ್ತಾಯಿದ್ರು, ಇದೆಲ್ಲ ಕೂಡ ಮಾಡ್ತಾಯಿದ್ರು. ಅವರು ಪರಿಶೋಧನೆಯಲ್ಲಿ ಒಳ್ಳೆಯ ಪ್ರಮುಖ ಪ್ರಖರತೆಯ ಪ್ರಶ್ನೆಗಳನ್ನೆತ್ತಿ ವಿಚಾರವನ್ನು ಮಾಡ್ತಾಯಿದ್ರು, ವಿಮರ್ಶನೆಯನ್ನು ಅವರು ಮಾಡ್ತಾಯಿದ್ರು.
ಅವರು ಇಷ್ಟೇ ಅವರ ಒಂದು ಸವಾಲಿನಿಂದ ಕೂಡಿರುವ ಒಂದು ಗ್ರಂಥ ಅಥವಾ ಅವರ ಒಂದು ಲೇಖನ ಅಂದರೆ ಕನ್ನಡದಲ್ಲಿ ಬೌದ್ಧರು ಗ್ರಂಥಗಳು ರಚಿಸಿದ್ದರೆ ಎನ್ನುವಂತಹ ಒಂದು ವಿಮರ್ಶನಾ ಲೇಖನವನ್ನು ಬರೆದರು. ಟಿ.ಎಸ್. ವೆಂಕಣ್ಣಯ್ಯ ಅವರು ಪ್ರಾಚೀನ ಕಾಲದ ಕನ್ನಡ ಸಾಹಿತ್ಯ ಚರಿತೆಯ ಬಗೆಗಿನ ತಮ್ಮ ಲೇಖನವೊಂದರ ಆಂಶಿಕ ಭಾಗವಾಗಿ ಈ ವಿಚಾರವನ್ನು ವಿಮರ್ಶೆಯಾಗಿ ಇಟ್ಟಿದ್ದಾರೆ. ಅಂದರೆ ಬಹುಶಃ ಬೌದ್ಧರೇ ಕನ್ನಡ ಭಾಷೆಗೆ ಆದಿಕವಿಗಳು. ಕನ್ನಡ ದೇಶದಲ್ಲಿ ಬೌದ್ಧ ಮತವು ಪ್ರಾಬಲ್ಯಕ್ಕೆ ಬಂದ ಕಾಲದಿಂದ, ಅಂದರೆ ಸುಮಾರು ಕ್ರಿಸ್ತಶಕ ಆರಂಭ ಕಾಲದಿಂದಲೂ ಕೂಡ ಕನ್ನಡ ಭಾಷೆಯಲ್ಲಿ ಗ್ರಂಥ ರಚನೆಯಾಗಿದ್ದಿರಬೇಕು ಎನ್ನುವಂಥ ಊಹೆ ಅಥವಾ ಒಂದು ಕೆಲವು ಆಧಾರಗಳಿಂದ ಗ್ರಂಥ ರಚನೆ ಆಗಿರಬಹುದು ಅಂತ ಒಂದು ಅವರ ಅನಿಸಿಕೆ. ಮೊದಲು ವಿಶೇಷವಾಗಿ ಗ್ರಂಥ ರಚನೆಗೆ ಮಾರ್ಗದರ್ಶಕರಾದವರು ಬೌದ್ಧರೇ ಆಗಿರಲು ಸಾಧ್ಯ. ಜನಸಾಮಾನ್ಯರಲ್ಲಿ ಬೌದ್ಧ ಮತವನ್ನು ಹರಡಿ ಜನರನ್ನು ತಮ್ಮ ಮತಕ್ಕೆ ಆಕರ್ಷಣೆ ಮಾಡಿಕೊಳ್ಳಬೇಕೆಂದು ಬೌದ್ಧ ಲೇಖಕರ ಉದ್ದೇಶವಾಗಿರಬಹುದು. ವೀರಶೈವ ಮತದ ಉದಯದ ಕಾಲದಲ್ಲಿ ಆದಂತೆಯೇ ವಿಶೇಷವಾಗಿ ಗ್ರಂಥ ರಚನೆಯಾಗಿರುವ ಸಾಧ್ಯತೆ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪ್ರಾಚೀನ ಕಾಲದಲ್ಲಿ ಅದರಲ್ಲಿಯೂ ಕೂಡ ಬೌದ್ಧ ಮತ ಪ್ರಾಬಲ್ಯತೆ ನಾಶವಾದ ದಿನದಿಂದಲೂ ಕೂಡ ಜೈನರು, ವೈದಿಕರು, ಮತಾನುಸಾರಿಗಳಾದ ಕವಿಗಳು ಗ್ರಂಥ ರಚನೆ ಮಾಡಿರಬೇಕು. ಬೌದ್ಧ ಮತದ ನಾಶದೊಂದಿಗೆ ಬೌದ್ಧ ಗ್ರಂಥಗಳು ಕೂಡ ನಾಶವಾಗಿರಬೇಕು. ಹಾಗಾಗಿ ಕವಿರಾಜ ಮಾರ್ಗವು ದೊರಕದೇ ಇದ್ದಿದ್ದರೆ ನಮಗೆ ಸಾಹಿತ್ಯದ ಬಗ್ಗೆ ಏನು ಕೂಡ ಗೊತ್ತಾಗ್ತಾ ಇರಲಿಲ್ಲ. ಮೊದಲು ಗ್ರಂಥಗಳನ್ನೆಲ್ಲ ಬರಿತಾ ಇದ್ರು ಅಂತ ಗೊತ್ತಾಗಿದ್ದದ್ದು ನಮ್ಮ ಕವಿರಾಜ ಮಾರ್ಗದ ಮೂಲಕ ಎನ್ನುವಂಥದ್ದನ್ನು ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ, ಲೇಖಕರು ವಿವರಿಸ್ತಾ ಇದ್ದಾರೆ. ಹಾಗಾಗಿ ಕವಿರಾಜ ಮಾರ್ಗವು ಕನ್ನಡದಲ್ಲಿ ದೊರಕುವ ಮೊದಲ ಕೃತಿಯಾಗಿದ್ದರೂ ಕೂಡ ಇದಕ್ಕಿಂತ ಹಿಂದಿನಲ್ಲೂ ಕೂಡ ಸಾಹಿತ್ಯ ರಚನೆಯಾಗಿರಬಹುದೆಂಬ ಸಾಹಿತ್ಯಿಕ ಮತ್ತು ಸಾಹಿತ್ಯೇತರ ಎರಡು ಆಧಾರಗಳ ಒಂದು ಹಿನ್ನೆಲೆಯಲ್ಲಿ ಅದರಿಂದಲೂ ಮೊದಲು ಗ್ರಂಥಗಳನ್ನು ಮಾಡ್ತಾ ಇದ್ರು ಎನ್ನುವಂತಹ ಒಂದು ಸೂಚನೆ ಇತ್ತು. ಬಳಿಕ 5ನೇ ಶತಮಾನದ ಒಂದು ತಾಮ್ರಶಾಸನದಲ್ಲಿ ದುರ್ವಿನೀತರು ಭಾರವೀಯನ ಕಿರುತಾರ್ಜುನ ವಿಜಯಕ್ಕೆ ಟೀಕೆ ಬರೆದಿದ್ದನೆಂದು ತಿಳಿದು ಬಂದರೂ ಕೂಡ ಅವನು ಯಾವ ಭಾಷೆಯಲ್ಲಿ ರಚಿಸಿದ್ದಾನೆ ಎಂದು ಕೂಡ ನಮಗೆ ಗೊತ್ತಾಗಲಿಲ್ಲ, ತಿಳಿದು ಬರಲಿಲ್ಲವೆಂದು ಅಭಿಪ್ರಾಯ. ಅದಾದ ನಂತರ ಆದ್ಯ ಕವಿರಾಜಮಾರ್ಗನ ಕಾಲಕ್ಕೆ ಪೂರ್ವದಲ್ಲಿ ಕನ್ನಡ ಗದ್ಯ ಪದ್ಯ ಗ್ರಂಥಗಳನ್ನು ರಚಿಸಿದ ಪ್ರಮುಖ ಕವಿಗಳು ಬೌದ್ಧ ಧರ್ಮೀಯರಾಗಿದ್ದರಿಂದ ಕನ್ನಡ ಗ್ರಂಥಗಳು ಬರೆದವರು ಇವರೇ ಮೊದಲಿಗರಾಗಿರಬಹುದು ಎಂದು ಅವರು ನಮ್ಮ ಲೇಖಕರು ತಿಳಿಸ್ತಾ ಇದ್ದಾರೆ. ಈ ಒಂದು ಕೃತಿ ನಮಗೆ ಬೌದ್ಧೇತರ ಧರ್ಮಗಳ ಅಬ್ಬರ ಅವಕೃಪೆಗಳಿಂದ ನಾಶವಾಗಿರಬಹುದು ಎಂದು ಊಹಿಸುವುದು ಸಮರ್ಥನೀಯವಾದುದು ಅಂತ ಅವರು ಈ ಸಾಲುಗಳ ಮೂಲಕ ಅವರು ವಿವರಿಸ್ತಾ ಇದ್ದಾರೆ. ಆದಿಕವಿ ಪಂಪನು ತನ್ನ ವಿಕ್ರಮಾರ್ಜುನ ವಿಜಯ ಮಹಾಕಾವ್ಯವನ್ನು ಬರೆಯುವಾಗ ಹಿಂದಿನ ಅನೇಕರು ಭಾರತ ಕಥೆಯನ್ನು ಬರೆದಿದ್ದರೂ ಯಾವ ಸಂಗತಿಯನ್ನು ಬಿಡದಂತೆ ಕ್ರಮವಾಗಿಯೂ ಮನೋಹರವಾಗಿಯೂ ಬರೆಯುವುದಕ್ಕೆ ಇನ್ಯಾರೂ ಸಮರ್ಥರಿಲ್ಲವೆಂದು ಹೇಳಿಕೊಂಡಿರುವುದು ಹಾಗೂ ಕವಿರಾಜ ಮಾರ್ಗರು ತನ್ನ ಕೃತಿಯಲ್ಲಿ ಕೆಲವು ಅಲಂಕಾರಗಳಿಗೆ ಲಕ್ಷ್ಯಗಳಾಗಿ ನೀಡಿರುವ ಕೆಲವು ಉದಾಹರಣೆಗಳು ಪದ್ಯಗಳನ್ನು ಗಮನಿಸಿ 9ನೇ ಶತಮಾನಕ್ಕಿಂತಲೂ ಹಿಂದೆಯೇ ಮಹಾಭಾರತ ಮತ್ತು ರಾಮಾಯಣ ಕಾವ್ಯಗಳು ಕನ್ನಡದಲ್ಲಿ ರಚಿತವಾಗಿರಬೇಕೆಂದು ವಿಮರ್ಶಕರು ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ. ಈ ಅಭಿಪ್ರಾಯವನ್ನು ಸಮರ್ಥಿಸುವಂತೆ ಕವಿರಾಜ ಮಾರ್ಗಕಾರರು ತಮ್ಮ ಕೃತಿಯಲ್ಲಿ ದುರ್ವಿನೀತಾದಿಗಳ್, ಲೋಕಪಾಲಾದಿಗಳ್ ಎಂಬ ಬಹುವಚನ ಶಬ್ದ ಪ್ರಯೋಗಗಳನ್ನು ಪ್ರಯೋಗಿಸಿರುವುದು ಕನ್ನಡದಲ್ಲಿ ಜೈನೇತರರಾದ ಇನ್ನೂ 8ರಿಂದ 10 ಮಂದಿ ಆದರ್ಶಪ್ರಾಯರಾದ ಉದ್ದಾಮ ಕವಿಗಳು, ಮಹಾಕವಿಗಳು ಇದ್ದು ಶಾಸ್ತ್ರ ಪರಿಚಯವಿಲ್ಲದೆ ನಿರ್ಲಕ್ಷಿಸಿ ಮಹಾಭಾರತದಂತೆಯೇ ಇನ್ನೂ ಅನೇಕ ಉತ್ತಮ ಕನ್ನಡ ಕಾವ್ಯಗಳನ್ನು ರಚಿಸಿದ ಶ್ರೇಷ್ಠ ಕವಿಗಳು ಇದ್ದಾರೆಂದು ಊಹಿಸುವ ವಿದ್ವಾಂಸರ ಅಭಿಪ್ರಾಯಗಳು ಪುಷ್ಟೀಕರಣವಾದುದು. ಅಂದರೆ ಊಹಿಸ್ತಾ ಇದ್ದಾರೆ, ಇನ್ನೂ ಕೂಡ ಕವಿಗಳು ಇದ್ದಾರೆ, ಇನ್ನೂ ಗ್ರಂಥಗಳು ನಮಗೆ ಇತ್ತು, ಅದೆಲ್ಲ ಕೂಡ ನಶಿಸಿ ಹೋಗಿದೆ ಎನ್ನುವಂಥ ಅರ್ಥದಲ್ಲಿ ಇಲ್ಲಿ ಅವರು ತಿಳಿಸ್ತಾ ಇರುವಂಥದ್ದು. ಹಾಗೆಯೇ ಕವಿರಾಜ ಮಾರ್ಗಕಾರನಿಂದ ಇವರು ಪುರಾತನರು, ಚಿರಂತನಾಚಾರ್ಯರು ಎಂದೆನಿಸಿಕೊಳ್ಳಬೇಕಾದರೆ ಮಾರ್ಗಕಾರನ ಹತ್ತಿರದವರಾಗಿರದೆ ಸುಮಾರು ಒಂದೆರಡು ಶತಮಾನಗಳ ಹಿಂದಿನವರು ಆಗಿರ್ಬೋದು ಎನ್ನುವಂತಹ ಒಂದು ಊಹೆ ಇದೆ. ಏಕೆಂದರೆ ಏಕಾಏಕಿಯಾಗಿ ಪಂಪ, ರನ್ನರಂತಹ ಕವಿಗಳ ಸಮೃದ್ಧ ಪರಂಪರೆ ಇಲ್ಲದೆ ಸಾಹಿತ್ಯ ರಚಿಸಲು ಸಾಧ್ಯವಿಲ್ಲವಾದುದರಿಂದ ಈ ಅಭಿಪ್ರಾಯಕ್ಕಿರುವ ಪುಷ್ಟಿಯು ಸಹಜವಾಗಿದೆ. ಆದರೆ ಇದೇನೇ ಇದ್ದರೂ ಕೂಡ ಸಮರ್ಥಿಸುವಂತಹ ಉಪಲಬ್ಧ ಗ್ರಂಥಗಳು ಸಿಗುವವರೆಗೂ ಈ ಅಭಿಪ್ರಾಯ ಊಹೆಯಾಗಿ ನಮ್ಮನ್ನು ಕಾಡುವುದು ಸಹಜ ಎನ್ನುವಂಥದ್ದು ಇಲ್ಲಿ ಲೇಖಕರು ವಿಮರ್ಶನಾ ಲೇಖನದಲ್ಲಿ ಹಾಕ್ತಾ ಇದ್ದಾರೆ. ವಿಮರ್ಶನೆ ಲೇಖನದ ಪ್ರಕಾರ ಇಲ್ಲಿ ಲೇಖಕರು ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಈ ದೃಷ್ಟಿಯಿಂದ ಕನ್ನಡ ಸಾಹಿತ್ಯ ಸೃಷ್ಟಿ ಬೌದ್ಧರಿಂದಲೇ ಜೈನರಿಂದಲೇ ಎಂಬ ಪ್ರಶ್ನೆಗೆ ಸಿಗುವಂತಹ ಉತ್ತರ ಊಹಾತ್ಮಕವಾಗಿ ಉಳಿಯಿತು. ಇನ್ನು ಕವಿಚರಿತ್ರೆಗಾರರು ಜೈನರೇ ಕನ್ನಡ ಭಾಷೆಗೆ ಆದಿಕವಿಗಳೆಂದು ಹೇಳಿದರು.
ಯಾರು? ಜೈನರು. ಜೈನರೇ ಕನ್ನಡ ಭಾಷೆಗೆ ಆದಿಕವಿಗಳು ಅಂತ. 12ನೇ ಶತಮಾನದವರೆಗೂ ಕೂಡ ಜೈನಕೃತವಾದಂತಹ ಗ್ರಂಥಗಳೇ ವಿಶೇಷವಾಗಿ ದೊರೆಯುತ್ತದೆ ಎಂದು ಗುರುತಿಸುತ್ತಾರೆ. ಇದನ್ನು ಸಮರ್ಥಿಸುವಂತೆ ಇಂಗ್ಲಿಷ್ನಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ ಬರೆದಿರುವಂಥ ಇ.ಪಿ. ರೈಸ್ ಕೂಡ 12ನೇ ಶತಮಾನದವರೆಗೂ ಕೂಡ ಜೈನ ಕೃತ ಕನ್ನಡ ಸಾಹಿತ್ಯವೆಂದು ದಾಖಲಿಸುತ್ತಾನೆ. ಆದರೆ ಇನ್ನೊಂದು ಕಡೆಯಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಕವಿ ಚರಿತ್ರೆಗಾರರು ಹೇಳುವ ಪ್ರಕಾರ ಜೈನ ಕವಿಗಳು ರಚಿತವಾದ ಗ್ರಂಥಗಳೇ ವಿಶೇಷವಾಗಿ ದೊರೆಯುತ್ತದೆ ಎಂಬ ಅಭಿಪ್ರಾಯ ಭೇದವನ್ನು ಗಮನಿಸಿರುವ ಲೇಖನಗಾರರು ವಿಶೇಷ ಎಂಬ ಶಬ್ದ ಬಳಕೆಯ ಹಿನ್ನೆಲೆಯಲ್ಲಿ ಜೈನರಲ್ಲದವರು ಕೆಲವರು ಗ್ರಂಥ ರಚನೆ ಮಾಡಿರಬಹುದೆಂದು ಊಹಿಸಿ ಬೌದ್ಧರು ಕನ್ನಡ ಸಾಹಿತ್ಯ ರಚಿಸಿದವರು ಮೊದಲಿಗರೇನಾದರೂ ಇರಲು ಸಾಧ್ಯವೆಂದು ದಾಖಲಿಸುತ್ತಾರೆ. ಅಂದರೆ ಇರ್ಬೋದಾ ಏನು ಎನ್ನುವಂಥ ಊಹೆಯ ಮುಖಾಂತರ ಮಾಡ್ತಾರೆ. ಆದರೆ ಮೇ ರೈಸ್ ಅವರ ಪ್ರಕಾರ, ಅಂದರೆ ಕವಿ ಚರಿತ್ರೆಗಾರರ ಅಭಿಪ್ರಾಯ ಅತಿವ್ಯಾಪ್ತಿ ಕಲ್ಪಿಸಿಕೊಳ್ಳಬೇಕಾಗಿಲ್ಲವೆಂಬ ಮಾತನ್ನು ಕೂಡ ಗಮನಿಸಿ ಅವಶ್ಯಕವೆಂದು ವಿನಯದಿಂದ ಒಪ್ಪಿಕೊಳ್ತಾರೆ. ಅಂದರೆ ಅತಿವ್ಯಾಪ್ತಿಯಾಗಿ ಯೋಚನೆ ಮಾಡೋದು ಬೇಡ ಅಂತ ಹೇಳ್ತಾರೆ. ಈ ಅಭಿಪ್ರಾಯವನ್ನು ಸಮರ್ಥಿಸುವಂತೆ 10ನೇ ಶತಮಾನಕ್ಕೆ ಪೂರ್ವದಲ್ಲಿ ಕನ್ನಡ ನಾಡಿನಲ್ಲಿ ಪ್ರಬಲವಾಗಿ ರಾಜ್ಯಭಾರ ಮಾಡ್ತಾ ಇದ್ದಂತಹ ಗಂಗರು, ರಾಷ್ಟ್ರಕೂಟರು ಜೈನ ಮತಾವಲಂಬಿಗಳಾಗಿದ್ದರಿಂದಲೂ ಕೂಡ ಜೈನ ಕವಿಗಳೇ ಪ್ರಾಚೀನ ಗ್ರಂಥವನ್ನು ಮಾಡಿರಬಹುದು ಎನ್ನುವಂತಹ ಊಹೆಯನ್ನು ಮಾಡ್ತಾರೆ. ಇನ್ನು ಇನ್ನೊಂದು ಕಡೆಯಲ್ಲಿ ಪಂಪನ ಕಾಲಕ್ಕೆ ಹಿಂದೆಯೇ ಅನೇಕ ಭಾರತ ಗ್ರಂಥಗಳು ಹುಟ್ಟಿದೆ ಎಂದು ಕನ್ನಡ ಬೌದ್ಧಕೃತ ಸಾಹಿತ್ಯದ ಮೇಲೆ ಕೂಡ ಅದು ಬೆಳಕು ಚೆಲ್ಲಿದೆ. ಬಳಿಕ ಏನಾಯಿತು, 10ನೇ ಶತಮಾನದಿಂದ ಈಚೆಗೂ ಕೂಡ ಕನ್ನಡ ಭಾಷೆಯಲ್ಲಿ ಗ್ರಂಥಗಳನ್ನು ವಿಶೇಷವಾಗಿ ರಚಿಸಿದವರು ಜೈನರೇ. ಆದರೂ ಇತರರು ಪ್ರತಿಯೊಂದು ಶತಮಾನದಲ್ಲೂ ಗ್ರಂಥ ರಚನೆ ಮಾಡಿದ್ದಾರೆ. ಆದರೆ ಜೈನರ ಕಾಲದಲ್ಲಿ ವೀರಶೈವರು, ವೀರಶೈವರ ಕಾಲದಲ್ಲಿ ಜೈನರು ಹಾಗೂ ವೈಷ್ಣವರ ಕಾಲದಲ್ಲಿ ಜೈನರು ಮತ್ತು ವೀರಶೈವ ಕವಿಗಳಿಬ್ಬರು ಸಾಹಿತ್ಯ ರಚಿಸಿರುವುದು ಕಂಡುಬರ್ತದೆ. ಆದರೆ ವೈದಿಕ ಮತವು ಬಹುಕಾಲ ಪೂರ್ವದಿಂದಲೂ ನಮ್ಮ ದೇಶದಲ್ಲಿತ್ತಾದ್ದರಿಂದ ಕನ್ನಡ ಗ್ರಂಥಗಳು ದೊರೆಯುವ ಕಾಲದಿಂದ ಪ್ರತಿಯೊಂದು ಶತಮಾನದಲ್ಲಿಯೂ ಕೂಡ ಬ್ರಾಹ್ಮಣ ಕವಿಗಳು ಗ್ರಂಥ ರಚನೆ ಮಾಡಿರುವುದರಿಂದಲೂ ಹಿಂದೆಯೂ ಅಂದರೆ ಪ್ರಾಚೀನ ಕಾಲದಿಂದಲೂ ಕೂಡ ಗ್ರಂಥ ರಚನೆ ಮಾಡಿರಬಹುದೆಂದು ಊಹಿಸುವುದು ನ್ಯಾಯಸಮ್ಮತವಾಗಿ ಕಾಣ್ತದೆ ಎಂಬ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಆ ಮೂಲಕ ಬೌದ್ಧ ಕೃತಿ ಕನ್ನಡ ಸಾಹಿತ್ಯದ ಬಗೆಗೆ ಭಿನ್ನವಾಗಿ ಚಿಂತಿಸ್ತಾ ಕೂಡ ಇದ್ದರು. ಹಾಗೆ ಈ ಹಿನ್ನೆಲೆಯಲ್ಲಿ ಮುಂದುವರಿದು ಲೇಖನಕಾರರು ಪಂಪ, ರನ್ನ, ಪೊನ್ನಾದಿ ಕವಿಗಳು ವಿಕ್ರಮಾರ್ಜುನ ವಿಜಯಂ ಮತ್ತು ಸಾಹಸ ಭೀಮ ವಿಜಯಂ ಮೊದಲಾದ ಮಹಾಕಾವ್ಯಗಳಲ್ಲಿ ತಮಗೆ ಆಶ್ರಯ ನೀಡಿದ ದೊರೆಗಳನ್ನು ಕಥಾನಾಯಕರನ್ನಾಗಿ ಮಾಡಿಕೊಂಡು ಮಹಾಕವಿಗಳು ಇಲ್ಲಿ ಆಶ್ರಯ ನೀಡಿದ ದೊರೆಗಳು ವೈದಿಕ ಸಂಪ್ರದಾಯಸ್ಥರಾಗಿದ್ದರಿಂದ ಇವರನ್ನು ಉಲ್ಲಂಘಿಸಿ ಜೈನ ಮಹಾಭಾರತವನ್ನು ಬರೆಯದೆ ವೇದಸಮ್ಮತವಾದ ಗ್ರಂಥ ರಚನೆಗೆ ತೊಡಗಿದರು. ಹಾಗಾಗಿ ಇವುಗಳ ಹಿಂದಿನ ಕನ್ನಡ ಮಹಾಭಾರತ, ರಾಮಾಯಣ ಗ್ರಂಥಗಳನ್ನು ಬರೆದವರು ಜೈನರಲ್ಲದವರು ರಚಿಸಬೇಕೆಂದು ಊಹಿಸುವುದು ಒಂದು ಗಮನಾರ್ಹವಾದ ಸಂಗತಿಯಾಯಿತು.
ತರುವಾಯ ನಂತರದ ದಿನಗಳಲ್ಲಿ ಏನಾಯಿತು? ಈ ವಾದವನ್ನು ಲೇಖಕರು ಐತಿಹಾಸಿಕ ಹಿನ್ನೆಲೆಯಲ್ಲಿ ಅಶೋಕ ಮಹಾರಾಜರು ಬೌದ್ಧ ಮತವನ್ನು ಪ್ರಚಾರ ಮಾಡಬೇಕೆಂದು ಸಂಕಲ್ಪಿಸಿ ಬನವಾಸಿ, ಮಹಿಷಮಂಡಲ ಮೊದಲಾದ ಕಡೆಗೆ ಹೋಗಿ ಪ್ರಚಾರವನ್ನು ಕೂಡ ಮಾಡ್ತಾರೆ. ಆದರೆ ಇವರು ನೇರವಾಗಿ ಬಂದು ನಾಡಿನಾದ್ಯಂತ ಧರ್ಮ ಪ್ರಚಾರ ಮಾಡುವ ಬದಲು ಮೊದಲು ಕನ್ನಡ ಭಾಷೆಯನ್ನು ಕಲಿಯುವ ಮೂಲಕ ಧರ್ಮ ಪ್ರಸಾರ ಮಾಡಲು ಆ ಭಾಷೆಯಲ್ಲೇ ಗ್ರಂಥ ರಚಿಸಬೇಕೆಂದು ಊಹಿಸ್ತಾರೆ. ಇದು ಅನ್ಯಮತೀಯರನ್ನು ಸ್ವಮತಕ್ಕೆ ಆಕರ್ಷಣೆ ಮಾಡಿಕೊಳ್ಳಬೇಕೆಂದು ಅಪೇಕ್ಷಿಸುವುದು ಸಹಜವಾದುದು. ಆದರೆ ಅದರ ಜನಸಾಮಾನ್ಯರನ್ನು ಆಕರ್ಷಿಸುವ ದೃಷ್ಟಿಯಿಂದ ದೇಶ ಭಾಷೆಯ ಸಹಾಯವನ್ನು ಅಪೇಕ್ಷಿಸುವುದು ಸ್ವಾಭಾವಿಕವಾಗಿ ಅವಶ್ಯಕವೆಂದು ಗ್ರಹಿಸಿರುವ ಲೇಖಕರ ಅಭಿಪ್ರಾಯ ಕೂಡ ಸಮರ್ಥನೆ ಮಾಡುವಂಥದ್ದೇ ಆಗಿದೆ. ಆದರೆ ಈ ಒಂದು ಧಾರ್ಮಿಕ ಮಾತ್ಸರ್ಯವು ಎಲ್ಲ ಕಾಲದಲ್ಲಿಯೂ ಕೂಡ ಎಲ್ಲ ದೇಶದ ಜನರಲ್ಲಿಯೂ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದಿರಬಹುದು, ಎಲ್ಲರಲ್ಲೂ ಕೂಡ ಇತ್ತು ಅಂತ ಇಲ್ಲಿ ಹೇಳುವಂಥದ್ದು, ವಿಮರ್ಶೆ ಮಾಡುವಂಥದ್ದು ಒಂದು ಸಾಮಾನ್ಯ ಸಂಗತಿ. ಜಗತ್ತಿನ ಇತಿಹಾಸವನ್ನು ಓದಿದರೆ ಮತಕ್ಕಾಗಿರಬಹುದು ಅಥವಾ ಧರ್ಮಯುದ್ಧ ನಡೆದು ಹರಿದಷ್ಟು ರಕ್ತ ಕಾಲುವೆಗಳು ಮುಂತಾದ ಕಾರಣಕ್ಕೂ ಕೂಡ ಹರಿದಂತೆ ಕಂಡುಬರುವುದಿಲ್ಲ. ಅದರ ನಂತರದಲ್ಲಿ ಅಷ್ಟೆಲ್ಲ ಕಾಣಲಿಲ್ಲ ಅಂತ ಹೇಳ್ತಾರೆ. ಅರ್ಥಾತ್ ಭಾರತ ದೇಶವು ಇದರಿಂದ ಹೊರತಲ್ಲ. ಸುಮಾರು 7-8ನೇ ಶತಮಾನದ ಮಹಾಪಂಡಿತರು ಕರ್ಮಕಾಂಡ ಪ್ರತಿವಾದಕನೂ ಆದ ಕುಮಾರಿಲಭಟ್ಟನು ಪ್ರಬಲಿಸಿ ವೇದ ಪ್ರಾಮಾಣ್ಯವನ್ನು ಸಕಲರು ಅಂಗೀಕರಿಸುವಂತೆ ಸ್ಥಾಪನೆ ಮಾಡುವುದಕ್ಕಾಗಿ ಸುಧನ್ವನಂತಹ ರಾಜರುಗಳ ಸಹಾಯವನ್ನು ಕೂಡ ಪಡಿತಾರೆ. ಬೌದ್ಧರ ಹುಟ್ಟಡಗಿಸುವ ಕಾರ್ಯದಲ್ಲಿ ಬದ್ಧ ಕಂಕಣನಾದನು ಬೌದ್ಧನಾಶಕ್ಕಾಗಿ ವೀರಕರ್ಮಠನಾದ ಆ ಬ್ರಾಹ್ಮಣನು ಮಾಡಿದ ಪ್ರಯತ್ನಗಳು ಆತನು ಬರೆದಿರುವ ಶ್ರೀಶಂಕರ ದಿಗ್ವಿಜಯದ ಮೊದಲನೆಯ ಆಶ್ವಾನದಲ್ಲಿ ಉಕ್ತವಾಗಿದೆ. ಆ ಘೋರವಾದ ಧರ್ಮಯುದ್ಧದ ಕಾಲದಲ್ಲಿ ಏನಾಯಿತು ಅಂತ ಹೇಳಿದರೆ, ಕನ್ನಡ ನಾಡಿನಲ್ಲಿ ಪ್ರಬಲವಾದ ಗಂಗರು, ರಾಷ್ಟ್ರಕೂಟರಂತಹ ಪ್ರಬಲರಾದ ರಾಜರು ಕನ್ನಡ ನಾಡಿನಲ್ಲಿ ಇಲ್ಲದೆ ಹೋಗಿದ್ದರೆ ಜೈನ ಮತದ ಗತಿಯು ಕೂಡ ಅದೇ ಆಗುತ್ತಿತ್ತೆಂದು ಊಹಿಸುವ ಮೂಲಕ ಬೌದ್ಧ ಧರ್ಮ ನಶಿಸಿ ಬೌದ್ಧಾಕೃತ ಕನ್ನಡ ಗ್ರಂಥಗಳು ನಾಶವಾಗಿರಬಹುದೆಂದು ಸಾಹಿತ್ಯ ಇತಿಹಾಸ ಆಕರಗಳ ಹಿನ್ನೆಲೆಯಲ್ಲಿ ಸಮರ್ಥವಾಗಿ ಪುನರ್ವ್ಯಾಖ್ಯಾನಿಸಿರುವುದು ಗಮನಾರ್ಹವಾದ ವಿಷಯ ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಇಲ್ಲಿ ಒಟ್ಟಿನಲ್ಲಿ ಇಲ್ಲಿ ಲೇಖಕರು ವಿವರಿಸ್ತಾ ಇರುವಂಥದ್ದು, ಮೊದಲು ಪ್ರಾಚೀನ ಕಾಲದಿಂದಲೂ ಮೊದಲು ಅನೇಕ ಗ್ರಂಥಗಳನ್ನೆಲ್ಲ ಮಾಡ್ತಾಯಿದ್ರು. ಅದಕ್ಕಿಂತ ಮೊದಲು ಈ ಕನ್ನಡ ಸಾಹಿತ್ಯವನ್ನು ಮಾಡಿದರು ಬೌದ್ಧರು ಗ್ರಂಥವನ್ನು ರಚಿಸಿದ್ದರೆ ಎನ್ನುವಂತಹ ಒಂದು ಊಹೆ ಕೂಡ ಇತ್ತು. ಬೌದ್ಧರು ಗ್ರಂಥವನ್ನು ರಚಿಸಿರಬಹುದು ಎನ್ನುವಂತಹ ಒಂದು ಊಹೆ ಇತ್ತು. ಯಾವುದೇ ಆಧಾರಗಳು ಅವರಿಗೆ ಸಿಗಲಿಲ್ಲ. ನಂತರದ ದಿನಗಳಲ್ಲಿ ಕವಿರಾಜ ಮಾರ್ಗದ ಮೂಲಕ ಅನೇಕ ಆಧಾರಗಳು ಸಿಕ್ಕಿದೆ ಎಂದು ಅವರು ಈ ಒಂದು ವಿಮರ್ಶೆಯಲ್ಲಿ, ಅಂದರೆ ಕನ್ನಡದಲ್ಲಿ ಬೌದ್ಧರು ಗ್ರಂಥಗಳು ರಚಿಸುವುದಿಲ್ಲವೇ ಎಂಬ ಒಂದು ವಿಮರ್ಶೆಯ ಲೇಖನವನ್ನು ಬರೆದಿದ್ದಾರೆ ಟಿ.ಎಸ್. ವೆಂಕಣ್ಣಯ್ಯನವರು.
ಇವಿಷ್ಟು ವಿಚಾರ ಇದರಲ್ಲಿ ಬರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಮರ್ಶೆಯ ಲೇಖನಗಳನ್ನು ಓದ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.